ಅಧ್ಯಕ್ಷರೇ, ಕಳೆದ ಬಾರಿನೂ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಅಪೋಸಿಷನ್ ಲೀಡರ್ ಇದ್ದಾಗ ನಾವು ಮಾತಾಡಲ್ಲ ಅಂತ ಅವತ್ತೇ ನಾವು ಮಾತಾಡಿದ್ದೀರಿ. ಈಗ ಅವರು ಪದೇ ಪದೇ ಕೊಡ್ತಾರೆ ಅಂತ ಹೇಳಿದ್ರೆ ನನಗನ್ಸ್ತತೆ ಅವರೇ ಎಲ್ಲ ಮಾತಾಡ್ಬಿಡ್ಲಿ, ನಾವು ಕೇಳಿಸ್ಕೊಂತೀರಿ.
ಬೇಡ, ನೀವು ಹೇಳ್ರಿ, ನೀವು ನೀವು ಹೇಳಿ, ಇಲ್ಲ ಇಲ್ಲ ಹೇಳ್ರಿ.
ಅಯ್ಯ ನಾನು ಬಿಟ್ಟಿದ್ರೆ ಆಮೇಲೆ ನಾನು ಮಾತಾಡ್ತೀನಿ. ಇಲ್ಲ ಇಲ್ಲ, ಹಾ. ಇದು ಸರಿ ಇಲ್ಲ, ಮಾತಾಡ್ಲಿ ಅವರು, ಇನ್ನೇನೋ ಐತೆ ಹೇಳ್ಬಿಡ್ಲಿ.
ನೀವು ಇನ್ನ ಅಲ್ಲೆಲ್ಲ ಉತ್ ಇಲ್ಲ, ವಿರೋಧ ಪಕ್ಷ ನಾಯಕರು ಈಗ ಉತ್ತರ ಕೊಡುವಾಗ ಉತ್ತರ ಕೊಡುವಾಗ ಹೇಳ್ತಾರೆ ಅವರು.
ನೋಡಿ, ಈಗ ನಾನು ಸುಮಾರು ಅರ್ಧ ಅಲ್ಲ ಒಂದೇ ನಿಮಿಷ ಒಂದೇ ನಿಮಿಷ.
ನಡುವೆ ನೀವು ಹೇಳಿಲ್ಲ ಅನ್ನೋದಕ್ಕೆ ಅವ್ರು ಹೇಳಿದಾರೆ. ಅದಕ್ಕೆ ಈಗ ನೀವು ಮಾತಾಡ್ರಿ, ಆಮೇಲೆ ಉತ್ತರ ಕೊಡ್ತಾರೆ.
ಹಾ, ಈಗ ನಾ ನಾನು ಒಂದೇ ನಿಮಿಷ ತಾಳೋಣ.
ತಾವು ಮಾತಾಡ್ರಿ,
ನಾನು ಅವ್ರ ಪ್ರಣಾಳಿಕೆ ಬಗ್ಗೆನೂ ಟೀಕೆ ಮಾಡಿದ್ದೀನಿ, ಅವ್ರ ಮಾತು ಟ್ವೀಟ್ ಬಗ್ಗೆನೂ ಮಾತಾಡಿದ್ದೀನಿ, ಅದಕ್ಕೆಲ್ಲ ರಿಪ್ಲೈ ಮಾಡ್ಬಿಡ್ಲಿ, ಆಮೇಲೆ ನಾನು ಮಾತಾಡ್ತೀನಿ.
ಹೇಳ್ರಿ.
ಇಲ್ಲ ಮಾತಾಡ್ಲಿ, ಇಲ್ಲ ಇಲ್ಲ ಮತ್ ನೋಡಿ ಮಧ್ಯ ಮಧ್ಯೆ ಮಾತಾಡ ಆಗಲ್ಲ, ಅವ್ರು ಮಾತು ಎಲ್ಲ ಹೇಳ್ಬಿಡ್ಲಿ, ಆಮೇಲೆ ಮಾತಾಡ್ತೀನಿ.
ಈಗಿಲ್ಲ, ಈಗ ನೀವು ಮಾತಾಡಿದ ಮೇಲೆ ಮುಗಿಸ್ರಿ, ಈಗ ಮುಗಿಸ್ರಿ. ಅವ್ರು ಏನು ಹೇಳ್ಬೇಕಾಗಿತ್ತು ಅದನ್ನು ಹೇಳಿದಾರ.
ಇಲ್ಲ ಇಲ್ಲ ಮಾತಾಡ್ಲಿ, ನಮ್ಗೇನ್ ಬೇಜಾರಿಲ್ಲ.
ಈಗ
ನೋಡಿ,
ಮಾತಾಡ್ಲಿ ಬಿಡಿ,
ತಾವು
ನಮ್ಗೇನು
ಮಾತಾಡ್ಲಿ.
ಕೆಲವನ್ನ ಕೊಟ್ಟಿಲ್ಲ ಅನ್ನೋದನ್ನ ಅಲ್ಲ, ಆಯ್ತಾಯ್ತು.
ನಮ್ಗೆ ನನ್ನ ಅಧ್ಯಕ್ಷರೇ ನಮ್ಗೇನ್ ಬೇಜಾರಿಲ್ಲ, ಅವಕಾಶ ಕೊಡ್ತಾ ಇದ್ದೀನಿ ಅವ್ರಿಗೆ, ಟೀಕೆ ಮಾಡ್ಲಿ. ಇಲ್ಲ ಇಲ್ಲ ನೋಡಿ, ಅವ್ರಿಗೆ ಇಲ್ಲ, ಅವ್ರಿಗೆ.
ಈಗ ಅದನ್ನು ಹೇಳಿದಾರಲ್ಲ, ಅವ್ರು ಮಾತಾಡುವಾಗ ನಾವು ಡಿಸ್ಟರ್ಬ್ ಮಾಡ್ಬೇಕಂತಲ್ಲ, ಕೆಲವು ವಿಚಾರಗಳನ್ನ ಅವ್ರಿಗೆ ಹೇಳಬೇಕು, ಸತ್ಯ ಇದ್ದಿದ್ದು ಅಂತ ಹೇಳಿದ್ರು ಅಷ್ಟೇ.
ಅಧ್ಯಕ್ಷರೇ,
ಅದು
ಮತ್ತೆ ಹೇಳಿ, ಮತ್ತೆ
ಅವರು
ತಪ್ಪೇನಿಲ್ಲ, ಹೇಳಿ, ತಾವು ಹೇಳ್ರಿ.
ಹೇಳಿ.
ಅಧ್ಯಕ್ಷರೇ ಅವರು ಮ್ಯಾನಿಫೆಸ್ಟೋ ಬಗ್ಗೆ ಮಾತಾಡಿದಾಗ ನಾವು ಏನು ಅಂದಿಲ್ಲ, ಟೀಕೆ ಮಾಡಿದಾಗ ಏನು ಅಂದಿಲ್ಲ.
ಆಯ್ತು ಆಯ್ತು ಆಯ್ತು.
ಅವರೇ ಹೆಸರು ಪ್ರಸ್ತಾವನೆ ಮಾಡಿದ್ರು, ಅವರೇ ಹೇಳಿದ್ರು, ಅವಾಗೆ ತಾನೇ ಎದ್ದಿದ್ದು. ಅಲ್ಲಿ ತನಕ ನಾವು ಯಾರನ್ನ ಎದ್ದಿದ್ವಾ?